ಇದು ನಮ್ಮ ಭಾರತ ಸಂವಿಧಾನದ ಪ್ರಸ್ತಾವನೆ. ಭಾರತ ಸಂವಿಧಾನ ನಮ್ಮ ಭಾರತ ದೇಶದಲ್ಲಿನೇ ಅತ್ಯುನ್ನತವಾಗಿರ್ತಕ್ಕಂತಹ ಒಂದು ಕಾನೂನು ನೀತಿ ನಿಯಮಾವಳಿಗಳನ್ನು ಒಳಗೊಂಡಿರುತ್ತೆ. ನಾವೆಲ್ಲ ಭಾರತೀಯರು ಕೂಡ ಈ ಸಂವಿಧಾನಕ್ಕೆ ಗೌರವವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ನಮ್ಮ ಮೂಲಭೂತ ಕರ್ತವ್ಯ. ಈ ಸಂವಿಧಾನವನ್ನ ನಮಗೆ ರಚನೆ ಮಾಡಿಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ ಅಂತಂದ್ರೆ ಡಾಕ್ಟರ್ BR Ambedkar. ಅವರನ್ನ ಸಂವಿಧಾನ ಶಿಲ್ಪಿ ಅಂತ ಕರಿತೀವಿ. ಈ ಸಂವಿಧಾನವನ್ನ ನಮ್ಮ ಭಾರತ ಪೂರ್ವ ಪೀಠಿಕೆಯನ್ನ ನಮ್ಮ ಸಂವಿಧಾನದ ಒಡವೆ ಅಂತೇಳಿ ಕರಿತೀವಿ. ನಮ್ಮ ಸಂವಿಧಾನದಲ್ಲಿ ನಮ್ಮ ಏನೇನು ಆಶಯಗಳಿದಾವೆ, ನಮ್ಮ ಮೂಲ ತತ್ವಗಳೇನಿದಾವೆ, ಈ ಸಂವಿಧಾನ ಏನು ಅಂಶಗಳನ್ನು ಒಳಗೊಂಡಿದೆ ಅನ್ನೋದನ್ನ ನಮಗೆ ಸೂಚ್ಯವಾಗಿ ತಿಳಿಸ್ಕೊಡ್ತಕ್ಕಂಥದ್ದೇ ಈ ಸಂವಿಧಾನದ ಪೂರ್ವ ಪೀಠಿಕೆ, ಪ್ರಿಯಾಂಬಲ್ ಅಂತ ಕರಿತೀವಿ. ಇದರಲ್ಲಿ ನೋಡ್ರಿ, ಭಾರತದ ಪ್ರಜೆಗಳಾದ ನಾವು, ನಮ್ಮ ಸಂವಿಧಾನ ಪ್ರಾರಂಭವಾಗುವಂಥದ್ದೇ ಈ ಸಾಲಿಂದ ಪ್ರಾರಂಭ ಆಗುತ್ತೆ. ಭಾರತದ ಪ್ರಜೆಗಳಾದ ನಾವು ಅಂದ್ರೆ ನಮ್ಮ ದೇಶದ ಎಲ್ಲಾ ಪ್ರಜೆಗಳನ್ನು ಒಳಗೊಂಡಂತೆ ಉದ್ದೇಶಿಸಿ ಇದನ್ನ ಹೇಳಿದೆ. ಇಲ್ಲಿ ಯಾವುದೇ ಜಾತಿ, ಮತ, ಧರ್ಮ, ಮೇಲು ಕೀಳು, ಗಂಡು ಹೆಣ್ಣು, ಬಡವ ಶ್ರೀಮಂತ ಯಾವುದೇ ತಾರತಮ್ಯ ಇಲ್ಲದೆ ನಮ್ಮ ಎಲ್ಲಾ ಭಾರತೀಯರಿಗೂ ಸಂಬಂಧಪಟ್ಟಿರ್ತಕ್ಕಂಥ ಸಂವಿಧಾನ ಇದು. ನೋಡ್ರಿ, ಸಾರ್ವಭೌಮ ಸಮಾಜವಾದ, ಇಲ್ಲಿ ನಾವು ಹಳದಿ ಅಕ್ಷರಗಳಿಂದ ಗುರುತಿಸಿದ್ದೀವಿ. ಇವು ನಮ್ಮ ಸಂವಿಧಾನದ ಮೂಲಭೂತ ಅಂಶಗಳನ್ನ ತಿಳಿಸ್ತಾ ಇರೋದು. ಸಾರ್ವಭೌಮತೆ, ಯಾವುದೇ ರಾಷ್ಟ್ರದ ಅಡಿಯಾಳಾಗಿ ನಮ್ಮ ದೇಶ ಇಲ್ಲ, ನಾವು ಸರ್ವ ಸ್ವತಂತ್ರ ರಾಷ್ಟ್ರದಲ್ಲಿ ಬದುಕ್ತಾ ಇದ್ದೀವಿ. ಸಮಾಜವಾದ, ಜಾತ್ಯತೀತತೆ ನೋಡ್ರಿ, ಇಲ್ಲಿ ಯಾವುದೇ ಒಂದು ಮತಕ್ಕೆ ಒಂದು ಧರ್ಮಕ್ಕೆ ನಾವು ಆದ್ಯತೆಯನ್ನ ಕೊಟ್ಟಿಲ್ಲ. ನಮ್ಮ ದೇಶದಲ್ಲಿ ಎಲ್ಲಾ ಧರ್ಮಗಳಿಗೂ ಸಮಾನವಾಗಿರ್ತಕ್ಕಂಥ ಒಂದು ಆದ್ಯತೆಯನ್ನು ನೀಡಿದೀವಿ ಅನ್ನೋದಕ್ಕೆ ಜಾತ್ಯತೀತತೆ. ಪ್ರಜಾಸತ್ತಾತ್ಮಕ ಗಣರಾಜ್ಯ, ನಮ್ಮ ದೇಶದ ಅತ್ಯುನ್ನತವಾಗಿರ್ತಕ್ಕಂಥ ಹುದ್ದೆ ಆಗಿರ್ತಕ್ಕಂಥ ರಾಷ್ಟ್ರಪತಿ ಹುದ್ದೆನೂ ಕೂಡ ಜನರಿಂದನೇ ಆಯ್ಕೆಯಾಗುತ್ತೆ. ಅಂದ್ರೆ ಅರ್ಹತೆ ಇರ್ತಕ್ಕಂಥವನು ಯಾರು ಎಂತ ಒಂದು ಉನ್ನತವಾಗಿರ್ತಕ್ಕಂಥ ಹುದ್ದೆಯನ್ನು ಬೇಕಾದ್ರೂ ಹೊಂದಬಹುದು ಅನ್ನೋದಕ್ಕೆ ಪ್ರಜಾಸತ್ತಾತ್ಮಕ ಗಣರಾಜ್ಯ ಆಗಿದೆ. ಎಲ್ರಿಗೂ ಕೂಡ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನ ಸಮಾನವಾಗಿ ಹಂಚಿಕೆ ಮಾಡತಕ್ಕಂಥದ್ದು, ಭಾರತ ದೇಶದ ಸಂಪತ್ತನ್ನ ಸಮಾನವಾಗಿ ವಿತರಣೆ ಮಾಡೋದಕ್ಕೆ ನಾವು ಸಾಮಾಜಿಕ ನ್ಯಾಯವನ್ನು ಒದಗಿಸ್ಕೊಡ್ತೀವಿ. ಆಮೇಲೆ ಯಾರು ಯಾವುದೇ ವಿಚಾರವನ್ನ ಅಭಿವ್ಯಕ್ತಿ, ನಂಬಿಕೆ ಮತ್ತು ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸ್ವಾತಂತ್ರ್ಯವನ್ನ ಹೊಂದಿದೆ. ಯಾರು ಯಾವ ಧರ್ಮವನ್ನು ಬೇಕಾದರೂ ಹೊಂದಬಹುದು ಮತ್ತು ನಾವು ನಮ್ಮ ದೇಶದ ಯಾವುದೇ ಮೂಲೆಯಲ್ಲಿ ಬೇಕಾದರೂ ಕೂಡ ಹೋಗಿ ನಮ್ಮ ಜೀವನವನ್ನು ನಾವು ಕಟ್ಕೋಬಹುದು. ನಮಗೆ ಸ್ವಾತಂತ್ರ್ಯ ಇದೆ ಮತ್ತು ಸಮಾನತೆ ಇದೆ. ಇಲ್ಲಿ ಯಾವುದೇ ಜಾತಿ ಭೇದ ಭಾವ ಯಾವುದೇ ಇಲ್ಲದೆ ಯಾರಿಗೆ ಅರ್ಹತೆ ಇರುತ್ತೋ ಅವರಿಗೆ ಸಮಾನವಾಗಿರ್ತಕ್ಕಂಥ ಎಲ್ಲ ಅವಕಾಶಗಳನ್ನ ನಾವು ಮೂಲಭೂತ ಹಕ್ಕುಗಳ ಮುಖಾಂತರವಾಗಿ ನೀಡಿದ್ದೀವಿ. ಅದೇ ರೀತಿ ನಮ್ಮ ದೇಶದ ಐಕ್ಯತೆ ಮತ್ತು ಸಮಗ್ರತೆಯನ್ನು ಕಾಪಾಡೋಕೆ, ದೇಶದ ರಕ್ಷಣೆಯನ್ನು ಮಾಡೋದಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿದ್ದೀವಿ. ಭ್ರಾತೃತ್ವ ಭಾವನೆ, ನಾವೆಲ್ಲ ಸಹೋದರರು. ಇಲ್ಲಿ ಯಾವುದೇ ಜಾತಿ, ಮತ, ಧರ್ಮ ಅಂತಕ್ಕಂಥದ್ದಿಲ್ಲದೆ ನಾವೆಲ್ಲರೂ ಸಹೋದರ ಭಾವನೆಯಿಂದ ಬದುಕಬೇಕು. ಇದನ್ನು ಮಾಡೋಕ್ಕೋಸ್ಕರವಾಗಿ ಈ ಸಂವಿಧಾನವನ್ನ ನಾವು 1949ನೇ ಇಸ್ವಿ ನವೆಂಬರ್ 26ರಂದು ಈ ಸಂವಿಧಾನವನ್ನ ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕಾರ ಮಾಡಿಕೊಂಡಿದ್ದೀವಿ. ಸಂವಿಧಾನ ಅಂಗೀಕಾರಗೊಂಡಿರ್ತಕ್ಕಂಥ ದಿನ ಇದು 1949 ನವೆಂಬರ್ 26. ಅದಾಗಿ 2 ತಿಂಗಳ ನಂತರ 1950 ಜನವರಿ 26ರಂದು ನಾವು ನಮ್ಮ ಸಂವಿಧಾನವನ್ನ ಜಾರಿಗೆ ತಂದ್ವಿ. ಈ ಸಂವಿಧಾನ ರಚನೆಯಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನ ವಹಿಸಿರ್ತಕ್ಕಂಥವ್ರು ಯಾರು? BR Ambedkar ಅವ್ರನ್ನ ನಾವು ಸಂವಿಧಾನದ ಶಿಲ್ಪಿ ಅಂತ ಕರಿತೀವಿ. ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಗಳ ಎಲ್ಲಾ ಸಂವಿಧಾನಗಳನ್ನ ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ಸೂಕ್ತವಾಗ್ತಕ್ಕಂತ ಒಂದು ಬೃಹತ್ ಸಂವಿಧಾನವನ್ನ, ಇಡೀ ಪ್ರಪಂಚದಲ್ಲಿನೇ ಅತ್ಯಂತ ದೊಡ್ಡ ಸಂವಿಧಾನ ಅಂತಂದ್ರೆ ಯಾವುದು? ಭಾರತ ಸಂವಿಧಾನ. ನಾವೆಲ್ಲ ಹೆಮ್ಮೆ ಪಡ್ಬೇಕಾಗಿರ್ತದೆ. ಅಂತ ಬೃಹತ್ ಸಂವಿಧಾನವನ್ನ ನಮ್ಗೆ ರಚನೆ ಮಾಡಿಕೊಟ್ಟಿರ್ತಕ್ಕಂಥವ್ರು ಇವರಿಗೆ ನಮ್ಮ ದೇಶದ ಅತ್ಯುನ್ನತವಾಗಿರ್ತಕ್ಕಂಥ ಗೌರವ ಭಾರತ ರತ್ನ ಪ್ರಶಸ್ತಿಯನ್ನು ಕೂಡ ನಾವು ನೀಡಿದ್ದೀವಿ. ಅರ್ಥದೇನಪ್ಪ? ಇಷ್ಟು ಸಂವಿಧಾನದ ಪ್ರಸ್ತಾವನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದನ್ನ ನಾವೆಲ್ಲರೂ ಕಲಿಬೇಕು, ಎಲ್ಲರೂ ಬಹ್ಯಾಟ್ ಮಾಡಿರ್ಬೇಕು. ನೀವು ಪ್ರತಿಯೊಬ್ಬರು ಕೂಡ ಇದನ್ನ ನೋಡದೇನೆ ಹೇಳ್ತಕ್ಕಂಥದ್ದು ಇರ್ಬೇಕು. ಇದು ನಿಮಗೆ ಪರೀಕ್ಷೆಗೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಸಂವಿಧಾನದ ಪ್ರಸ್ತಾವನೆಯನ್ನ ಕಲಿಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಅರ್ಥ ಏನಪ್ಪ? ನಮಗೆ ಮೂಲಭೂತ ಹಕ್ಕುಗಳು 6 ಮೂಲಭೂತ ಹಕ್ಕುಗಳಿದಾವೆ. ಅದೇ ರೀತಿ 11 ಮೂಲಭೂತ ಕರ್ತವ್ಯಗಳು ಇದಾವೆ. ಆ ಕರ್ತವ್ಯಗಳನ್ನು ಪರಿಪಾಲನೆ ಮಾಡಬೇಕು. ಮೂಲಭೂತ ಹಕ್ಕು ಮತ್ತು ಮೂಲಭೂತ ಕರ್ತವ್ಯ ಎರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ. ನಾವು ಹಕ್ಕುಗಳನ್ನು ಹೆಂಗ್ ಅನುಭವಿಸ್ತೀವೋ ನಮ್ಮ ವ್ಯಕ್ತಿತ್ವ ವಿಕಸನಕ್ಕಾಗಿ, ಅದೇ ರೀತಿಯಾಗಿ ದೇಶದ ಅಭಿವೃದ್ಧಿಗಾಗಿ ನಾವು ಮೂಲಭೂತ ಕರ್ತವ್ಯಗಳನ್ನು ಕೂಡ ಚಾಚು ತಪ್ಪದೆ ಮಾಡಬೇಕು. ಅರ್ಥದೇನಪ್ಪ?